ಇನ್ನು ರಾಜ್ಯದ ರಾಜಕೀಯ ವಿಚಾರಕ್ಕೆ ಬಂದರೆ, ರಾಜ್ಯದ ಬಿಜೆಪಿಯಲ್ಲಿ ಸೃಷ್ಟಿಯಾಗಿರುವಂತಹ ಬಿಕ್ಕಟ್ಟು ಮತ್ತು ಒಳಗಡೆ ನಡೀತಿರುವಂತಹ ರಾದ್ಧಾಂತಕ್ಕೆ ಬ್ರೇಕೇ ಇಲ್ಲದಂತಾಗಿದೆ. ವಿಜಯೇಂದ್ರ ಅವರನ್ನು ಅವರ ಪಟ್ಟದಿಂದ ಕೆಳಗಿಳಿಸಬೇಕು ಅಂತ ಹಠ ತೊಟ್ಟು ದೆಹಲಿಯ ವಿಮಾನ ಹತ್ತದಂತಹ ರೆಬೆಲ್ ನಾಯಕರು ತಮ್ಮ ಕಾರ್ಯದಲ್ಲಿ ಯಶಸ್ಸನ್ನು ಕಾಣದೆ ಮತ್ತು ಹೈಕಮಾಂಡ್ ನಾಯಕರುಗಳ ದರ್ಶನ ಭಾಗ್ಯ ಸಿಗದೆ ನಿರಾಸೆಯಿಂದ ವಾಪಸ್ಸಾಗಿದ್ದಾರೆ. ಇತ್ತ ಭಿನ್ನಮತೀಯರಿಗೆ ಪಾಠ ಕಲಿಸೋದಕ್ಕೆ ವಿಜಯೇಂದ್ರ ಪಡೆ ಕೂಡ ಸಜ್ಜಾಗಿ ನಿಂತಿದೆ.
ರಾಜ್ಯದಲ್ಲಿ ಅಬ್ಬರಿಸುವವರು ದೆಹಲಿಗೆ ಹೋಗಿ ಥಂಡ ಹೊಡೆದು ಬಂದಿದ್ದಾರೆ. ಬಂದ ದಾರಿಗೆ ಸುಂಕವಿಲ್ಲ ಎಂಬ ರೀತಿಯಲ್ಲಿ ತಮ್ಮ ಪಾಡಿಗೆ ತಾವು ಫ್ಲೈಟ್ ಹತ್ತಿ ವಾಪಸ್ಸಾಗಿದ್ದಾರೆ. ವಿಜಯೇಂದ್ರ ಹಟಾವೋ ಎಂದು ಘೋಷಣೆ ಕೂಗುತ್ತಾ ಖುಷಿ ಖುಷಿಯಾಗಿಯೇ ದೆಹಲಿಗೆ ಹೋಗಿದ್ದರು ಬಿಜೆಪಿಯ ರೆಬೆಲ್ ನಾಯಕರು. ಆದ್ರೇನ್ ಮಾಡೋದು, ರಾಜ್ಯದಲ್ಲಿ ಅಬ್ಬರಿಸುವ ಈ ನಾಯಕರನ್ನು ದೆಹಲಿಯಲ್ಲಿ ಕೇಳೋರೇ ಇಲ್ಲದಾಗಿದೆ. ಡೆಲ್ಲಿ ಡೆಲ್ಲಿ ಅಂತ ಹೋದವರು ಸೈಲೆಂಟಾಗಿಯೇ ವಾಪಸ್ಸಾಗಿದ್ದಾರೆ. ನಡ್ಡಾ ಅವರನ್ನ ಭೇಟಿಯಾಗಿದ್ದೇವೆ ಅಂತ ಹೇಳ್ತಿದ್ದರಾದ್ರೂ ನಡ್ಡಾ ಜೊತೆಗೆ ತೆಗೆಸಿಕೊಂಡಿರುವ ಫೋಟೋ ಎಲ್ಲಿ ಎಂಬ ಪ್ರಶ್ನೆಯನ್ನ ಬಿಜೆಪಿ ನಾಯಕರೇ ಕೇಳುತ್ತಿದ್ದಾರೆ. ಇನ್ನು ಅಮಿತ್ ಶಾ ಅವರಂತೂ ಇವರತ್ತ ಮುಖ ಎತ್ತಿಯೂ ನೋಡಿಲ್ಲ, ಮನೆ ಬಾಗಿಲನ್ನೂ ತೆರೆದಿಲ್ಲ. ಹೀಗೆ ಹೈಕಮಾಂಡ್ ಗಮನ ಸೆಳೆದು ವಿಜಯೇಂದ್ರರನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕೆಂಬ ಮನವಿ ಕೊಡುವ ಬಿಜೆಪಿ ರೆಬೆಲ್ ನಾಯಕರ ಪ್ಲಾನ್ ಠುಸ್ಸಾಗಿದೆ. ಹಾಗಿದ್ದರೂ ಇನ್ನೂ 4-5 ದಿನಗಳಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಫೈನಲ್ ಫಲಿತಾಂಶ ಹೊರಬರುವ ನಿರೀಕ್ಷೆಯನ್ನ ಬಿಜೆಪಿ ನಾಯಕರು ಇಟ್ಟುಕೊಂಡಿದ್ದಾರೆ. ದೆಹಲಿ ದಂಡಯಾತ್ರೆ ಬಳಿಕವೂ ರೆಬೆಲ್ಸ್ ಟೀಮ್ ಹಾಗೂ ವಿಜಯೇಂದ್ರ ಬಣಗಳು ಆಕ್ಟಿವ್ ಆಗಿವೆ. ವಿಜಯೇಂದ್ರ ಪರ ವಿರೋಧದ ಮಾತುಗಳು ಬಿರುಸಾಗಿಯೇ ಸಾಗಿವೆ. ರೆಬೆಲ್ಸ್ ಟೀಮ್ ನಡ್ಡಾ ಭೇಟಿ ಮಾಡಿ ದೂರು ಕೊಟ್ಟಿದ್ದೇವೆ ಅಂತಿದೆ. ಆದ್ರೆ ಭೇಟಿಯಾಗಿರೋ ಒಂದಾದ್ರೂ ಫೋಟೋ ಕೊಡಿ ಅಂತಿದೆ ವಿಜಯೇಂದ್ರ ಟೀಮ್. ರೆಬೆಲ್ಸ್ ಟೀಮ್ನದ್ದು ವಿಜಯೇಂದ್ರ ಕೆಳಗಿಳಿಸೋದೊಂದೇ ಅಜೆಂಡಾ. ವಿಜಯೇಂದ್ರ ಮರು ಆಯ್ಕೆ ಆಗೋದು ನಿಶ್ಚಿತ ಅನ್ನೋದು ವಿಜಯೇಂದ್ರ ಟೀಮ್ ವಿಶ್ವಾಸ. ತಟಸ್ಥ ಬಣದ ನೆರವು ಪಡೆಯಲು ರೆಬೆಲ್ಸ್ ಟೀಮ್ ಸರ್ಕಸ್ ಮಾಡ್ತಿದೆ. ಆದ್ರೆ ತಟಸ್ಥ ಬಣದವರಿಗೆ ಯಡಿಯೂರಪ್ಪ ಏನೂ ಮಾಡಿಲ್ವಾ, ಅವ್ರು ಯಾಕೆ ರೆಬೆಲ್ಸ್ ಬೆಂಬಲಿಸ್ತಾರೆ ಅನ್ನೋದು ವಿಜಯೇಂದ್ರ ಟೀಮ್ ವಾದ. ವಿಜಯೇಂದ್ರ ಬಗ್ಗೆ ಹಿರಿಯರಿಗೂ ಅಸಮಾಧಾನವಿದೆ ಅಂದ ರೆಬೆಲ್ಸ್ಗೆ ಕಾರ್ಯಕರ್ತರ ಅಭಿಪ್ರಾಯ ಪಡೆದು ರಾಜ್ಯಾಧ್ಯಕ್ಷರ ಬಗ್ಗೆ ತೀರ್ಮಾನಿಸಿ ಅನ್ನೋದು ವಿಜಯೇಂದ್ರ ಟೀಮ್ ವಾದ. ಇದೀಗ ರೆಬೆಲ್ಸ್ ಟೀಮ್ ಫೆಬ್ರವರಿ 9ಕ್ಕೆ ಮತ್ತೆ ದೆಹಲಿ ಯಾತ್ರೆಗೆ ಸ್ಕೆಚ್ ಹಾಕೊಂಡಿದೆ. ಅಷ್ಟೊತ್ತಿಗಾಗಲೇ ಹೈಕಮಾಂಡ್ಗೆ ಸಂಪೂರ್ಣ ವರದಿ ನೀಡಿದ್ದಾರಂತೆ ವಿಜಯೇಂದ್ರ. ವಿಜಯೇಂದ್ರ ವಿರುದ್ಧ ಲಿಂಗಾಯತ ಅಸ್ತ್ರ ಪ್ರಯೋಗಕ್ಕೆ ರೆಬೆಲ್ಸ್ ಮುಂದಾಗಿರುವಾಗಲೇ ಲಿಂಗಾಯತ ಸಮುದಾಯದ ಪ್ರಬಲ ನಾಯಕ ಬಿಎಸ್ವೈ ಎಂಬುದನ್ನೇ ಉದ್ಘರಿಸುತ್ತಿದೆ BSY team. Rebels team February 10ರಂದು ದಿಲ್ಲಿಯಲ್ಲಿ ಸೇರಲಿದ್ದು, ಕೇಂದ್ರ ಸಚಿವ ವಿ ಸೋಮಣ್ಣ ಮನೆಯ ಪೂಜೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ವಿಜಯೇಂದ್ರ ಟೀಮ್ ಫೆಬ್ರವರಿ 12ರಂದು ದಾವಣಗೆರೆಯಲ್ಲಿ ಬೃಹತ್ ಸಭೆ ಮಾಡುವ ಮೂಲಕ ಬಲ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಸೋಮಣ್ಣ ಮನೆಯ ಪೂಜೆ ನೆಪದಲ್ಲಿ ಲಿಂಗಾಯತರ ಸಭೆಗೆ ರೆಬೆಲ್ಸ್ ಪ್ಲಾನ್ ಮಾಡಿರುವಾಗಲೇ ದಾವಣಗೆರೆಯ ರಾಜನಹಳ್ಳಿ ಜಾತ್ರೆಯಲ್ಲಿ ಸಮುದಾಯದ ವಿಶ್ವಾಸ ಗಳಿಸಲು ವಿಜಯೇಂದ್ರ ಟೀಮ್ ಮುಂದಾಗಿದೆ. ಲಿಂಗಾಯತರ ಸಭೆಯಲ್ಲಿ ಬಸವರಾಜ ಬೊಮ್ಮಾಯಿ ಕೂಡ ಭಾಗಿಯಾಗುವ ಸಾಧ್ಯತೆಗಳಿವೆ.
ಆ ಬೊಮ್ಮಾಯಿ ಸಿಎಂ ಆಗಿದ್ದೇ ಯಡಿಯೂರಪ್ಪನವರಿಂದ ಎಂದು ಟಕ್ಕರ್ ಕೊಡ್ತಿದ್ದಾರೆ. ರೆಬೆಲ್ಸ್ ಟೀಮ್ಗೆ ವಿಜಯೇಂದ್ರ ಹಠಾವೋ ಒಂದೇ ಅಜೆಂಡಾ. ಹಾಗಾಗೆ ರೆಬೆಲ್ಸ್ ಉಚ್ಚಾಟನೆಗೆ ಡಿಮಾಂಡ್ ಇಟ್ಟಿದೆ ವಿಜಯೇಂದ್ರ ಟೀಮ್.
ಮಿಸ್ಟರ್ ಯತ್ನಾಳ್, ನಿನಗೆ ವಯಸ್ಸಾಗಿಲ್ವಾ? ನಿನಗೆ ಯಾಕೆ ರಾಜಕಾರಣ? ನೀನು ಹೋಗಿ ಮನೆಗಿರು. ಕುಟುಂಬ ರಾಜಕಾರಣ ಅಂತ ಮಾತೆತ್ತಿರಿ ಹೇಳ್ತೀರಿ. ಕುಟುಂಬ ರಾಜಕಾರಣ ಮಾಡ್ತಾ ಇರೋದು ನೀನು. ಪುಣ್ಯಾತ್ಮ ಸಿದ್ದೇಶ್ವರ ಸಂಸ್ಥೆ ಕಟ್ಟಿದವ್ರನ್ನ ಬಲಿ ಮುಗಿಸಿಬಿಟ್ಟೆ. ಮತ್ತು ಅವರು ಧರ್ಮಪತ್ನಿ ಮಗನ ಸೌಹಾರ್ದ ಸಹಕಾರಿ ಬ್ಯಾಂಕಿಗೆ ಸಿದ್ಧ ನಿರ್ದೇಶಕರು ಮಾಡ್ಕೊಂಡಿಲ್ವಾ? ಸರ್ಕಾರಿ ಸಭೆ ಸಮಾರಂಭಗಳಲ್ಲಿ ಉದ್ಘಾಟನೆ ಶಂಕುಸ್ಥಾಪನೆ ಸಮಾರಂಭದಲ್ಲಿ ಅವ್ರ ಮಗನೇ ಉಪಸ್ಥಿತಿರುವ ಫೋಟೋಗಳು ಕೊಟ್ಟು ಕಳಿಸಿದ್ದಾರೆ. ಈ ರೀತಿ ಹಗುರವಾಗಿ ಮಾತಾಡೋದನ್ನು ಕೈ ಬಿಡಬೇಕು, ಇದು ಒಳ್ಳೇದಲ್ಲ.
ದೂರು ಕೊಡಲು ಹೋಗಿ ಬರಿಗೈನಲ್ಲಿ ರೆಬೆಲ್ಸ್ ಟೀಮ್ ವಾಪಸ್ಸಾಗುತ್ತಲೇ ರಾಜ್ಯಾಧ್ಯಕ್ಷ ವಿಜಯೇಂದ್ರ ರೊಚ್ಚಿಗೆದ್ದಿದ್ದರು. ಇದೇ ಮೊದಲ ಬಾರಿಗೆ ಯತ್ನಾಳ್ ಟೀಮ್, ರಾಮುಲು, ಬೊಮ್ಮಾಯಿ, ಅಶೋಕ್ ಹೀಗೆ ತಮ್ಮನ್ನು ಟೀಕೆ ಮಾಡುತ್ತಿದ್ದವರ ವಿರುದ್ಧ ನೇರವಾಗಿಯೇ ವಾಗ್ದಾಳಿ ಶುರು ಮಾಡಿದ್ದಾರೆ.
ದುಡ್ಡಿನ ಮತದಿಂದ ಮಾತಾಡ್ತಾ ಇದ್ದಾನೆ. ಎಲ್ಲರನ್ನೂ ಖರೀದಿ ಮಾಡ್ಬೋದು ಅಂತೇಳಿ ತಿಳ್ಕೊಂಡ. ಕೆಲವರನ್ನು ಎಲ್ಲರನ್ನೂ ಕೆಲವು ಕಾಲ ಮೋಸ ಮಾಡಬಹುದು, ಕೆಲವರನ್ನು ಎಲ್ಲ ಕಾಲದಲ್ಲಿ ಮೋಸ ಮಾಡಬಹುದು, ಆದರೆ ಎಲ್ಲರನ್ನೂ ಎಲ್ಲ ಕಾಲದಲ್ಲಿ ಮೋಸ ಮಾಡಲು ಆಗುವುದಿಲ್ಲ ವಿಜಯೇಂದ್ರ.
ಒಂದು ದುಃಖದ ಸಂಗತಿ ಅಂತ ಹೇಳಿದ್ರೆ, ದುರ್ದೈವ ಅಂತ ಹೇಳಿದ್ರೆ, ವಿಜಯೇಂದ್ರ ಬಗ್ಗೆ ಯಾರು ಏನ್ ಬೇಕಾದ್ರೆ ಹಗುರವಾಗಿ ಮಾತಾಡ್ಕೊಳ್ಳಿ, ಅದ್ರ ಬಗ್ಗೆ ಸಹಿಸ್ಕೊಳ್ತೇನೆ. ಯಾಕೆ ಹಿರಿಯರು ಮಾತಾಡ್ಬೇಕಾದ್ರೆ ಯುವಕರಾಗಿ ಅದನ್ನ ಸಹಿಸ್ಕೊಂಡು ಹೋಗ್ಬೇಕು. ಆದ್ರೆ ಈ ಪಕ್ಷ ಕಟ್ಟಿರ್ತಕ್ಕಂಥ ಒಬ್ಬ ಹೋರಾಟಗಾರ, ರೈತ ನಾಯಕ ಯಡಿಯೂರಪ್ಪನವ್ರ ಬಗ್ಗೆ ಮಾತನಾಡಬೇಕಾದ್ರೂ ಸಹ ಎಂತ ಕೀಳ್ಮಟ್ಟದ ಭಾಷೆನ ಪ್ರಯೋಗ ಮಾಡ್ತಾ ಇದ್ದಾರೆ. ಅವೆಲ್ಲವನ್ನೂ ಕೂಡ ನೋಡ್ಕೊಂಡು ಸುಮ್ಕೂರ್ತಕ್ಕಂಥದ್ದು ಅಪರಾಧನೇ.
ಬಂಡವಾಳ ಬಿಚ್ಚಲಕ್ಕೇನ್ರಿ, ಅದು ಓಪನ್ ಬಂಡವಾಳ ಇದನ್ನೇ ಫೈಲೇ ಐತ ಅಂತ ನಕಲಿ ಸಹಿ ಮಾಡ್ಯಾನ ಅವರಪ್ಪಂದು. ಇದು ತನಿಖೆ ಮಾಡ್ಲಕ್ಕೆ ಸಿದ್ದರಾಮಯ್ಯ ಅವ್ರಿಗೆ ಏನಾಗೈತಿ? ಗಾಡಿ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನೀವು ಆಟ ಆಡ್ತಾ ಇದ್ದೀರಿ.
ಯಾವನು ಕೆಲವರು ಹೇಳ್ತಾ ಇದಾರಲ್ಲ ಹೊಂದಾಣಿಕೆ ರಾಜಕಾರಣ ಅಂತೇಳಿ, ಹೊಂದಾಣಿಕೆ ರಾಜಕಾರಣ ಮಾಡ್ಕೊಂಡಿದ್ದಿದ್ರೆ ಬೆಂಗಳೂರಿಂದ ಮೈಸೂರು ಪಾದಯಾತ್ರೆ ಮಾಡ್ತಿದ್ವು ಹಾಗಾದ್ರೆ ಸಿದ್ದರಾಮಯ್ಯನವರ ವಿರುದ್ಧ. ಹಾಗಾಗಿ ವಿಜಯೇಂದ್ರ ಆಗ್ಲಿ, ನಮ್ಮ ಪಕ್ಷದ ಯಾರೇ ಮುಖಂಡರಾಗ್ಲಿ ಹೊಂದಾಣಿಕೆ ರಾಜಕಾರಣ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಈ ರೀತಿ ಪದೇ ಪದೇ ಈ ರೀತಿ ಹೇಳಿಕೆಗಳು ಕೊಡೋದ್ರ ಮೂಲಕ ಕಾರ್ಯಕರ್ತರಿಗೆ ಅವಮಾನ ಮಾಡ್ತಾ ಇದ್ದಾರೆ.
ಸಿಂಪತಿ ಸಲುವಾಗಿ ಮನ್ಯಾಗ ಸುಮ್ಮನೆ ಆರಾಮ ಇಲ್ಲ ಮಕ್ಕೋದು, ಇದು ನಾಟಕ ಭಾಳ ದಿವಸ ನಡೀದಿಲ್ಲ ಯಡಿಯೂರಪ್ಪಾಜಿ. तो आप चुप बैठो, घर में आराम करो. बहुत आपका पोता पोती तो जो जो है ना, अभी पोता को पोती, पोती का पोती हो गया, उसको संभालो.
ಯಾರಿವತ್ತು ಯಡಿಯೂರಪ್ಪನವ್ರ ಬಗ್ಗೆ ಈ ರೀತಿ ಕೀಳ್ಮಟ್ಟದಲ್ಲಿ ಮಾತನಾಡ್ತಾ ಇದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ, ತೇಜೋವಧೆ ಮಾಡ್ತಕ್ಕಂಥ ಕೆಲಸವನ್ನ ಕಳೆದ ಒಂದು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗಲೂ ಕೂಡ ಕಾಲ ಮಿಂಚಿಲ್ಲ, ಅವ್ರನ್ನ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡ್ಲಿ.
ಅವ್ರಿಗೆ ಅನುಭವದ ಕೊರತೆ ಇರೋ ಕಾರಣ ಹಿಂಗೆಲ್ಲ ಆಗಿರ್ಬೋದು. ಖಂಡಿತವಾಗಿ ಮುಂಬರುವಂತ ದಿನಗಳಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಈ ಪಾರ್ಟಿಯನ್ನು ಅಧಿಕಾರಕ್ಕೆ ತರಲು ಸಲುವಾಗಿ ನಮ್ಮ ಹಿರಿಯ ನಾಯಕರು ಭೀಷ್ಮರಾದಂತ ಸನ್ಮಾನ್ಯ ಯಡಿಯೂರಪ್ಪ ಅವ್ರ ನೇತೃತ್ವದಲ್ಲಿ ಮುಂದುವರ್ಸ್ಕೊಂಡು ಹೋಗುವಂತ ಕೆಲಸ ಕೂಡ ಮಾಡ್ತೀವಿ.
ರಾಜ್ಯದ ಅಧ್ಯಕ್ಷನಾಗಿ ನನಗೆ ಅನುಭವದ ಕೊರತೆ ಇರ್ಬೋದು, ಅವರಷ್ಟು ಅನುಭವ ಇಲ್ಲ. ಶ್ರೀರಾಮುಲು ಇರ್ಬೋದು, ಅನೇಕ ಹಿರಿಯರು BS ಯಡಿಯೂರಪ್ಪನವ್ರ ಜೊತೆ, ಅನಂತಕುಮಾರ್ ಜೊತೆ ಪಕ್ಷವನ್ನ ಕಟ್ಟಿದ್ದಾರೆ, ಅವ್ರದೇ ಆದಂತ ಅನುಭವ ಇದೆ, ಅದನ್ನು ಒಪ್ಕೊಳ್ತೇನೆ. ಆದ್ರೆ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ನಂದೇ ಆದಂತ ಅನುಭವ ಇದೆ. ತಟಸ್ಥ ಬಣದ ಬಗ್ಗೆನೂ ನನಗೆ ಗೊತ್ತಿದೆ, ನಾನು ಈಗ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಯಡಿಯೂರಪ್ಪನವರು ಮಧ್ಯಸ್ಥಿಕೆ ವಹಿಸಬೇಕು ಅಂತ ಹೇಳಿದ್ರೆ ಯಡಿಯೂರಪ್ಪನವ್ರನ್ನ ತೇಜೋವಧ ಮಾಡೋದನ್ನು ಫಸ್ಟ್ ನಿಲ್ಲಿಸಬೇಕು. ಅದು ಯಾರು ನಿಲ್ಲಿಸಬೇಕು? ಅವ್ರುಗಳು ನಿಲ್ಲಿಸಬೇಕು. ಎಲ್ಲದಕ್ಕೂ ಕೂಡ ಕೇಂದ್ರದ ವರಿಷ್ಠರು ಯಡಿಯೂರಪ್ಪನವ್ರು ಬೈಬೇಕಾದ್ರೂ ಕೇಂದ್ರದವ್ರು ಬಂದು ನಿಲ್ಲಿಸಬೇಕಾಗಾದ್ರೆ, ಯಡಿಯೂರಪ್ಪನವ್ರದ್ದೇನು ಕಾಂಟ್ರಿಬ್ಯೂಷನ್ ಇಲ್ವಾಗಾದ್ರೆ, ಯಡಿಯೂರಪ್ಪನವ್ರು ಪಕ್ಷ ಕಟ್ಟಿಲ್ವಾಗಾದ್ರೆ, ತಟಸ್ಥ ಬಣ ಇರ್ಬೋದು, ಮತ್ತೊಬ್ರು ಇರ್ಬೋದು, ಯಾರು ಯಡಿಯೂರಪ್ಪನವ್ರ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಮಾತನಾಡ್ತಾ ಇದ್ದಾರೆ, ಅವರನ್ನ ಬಾಯಿ ಮುಚ್ಚಿಸ್ತಕ್ಕಂಥ ಕೆಲಸ ಮಾಡ್ತಾ ಇಲ್ವಲ್ಲ ಅನ್ನೋ ನೋವು ರಾಜ್ಯದ ಅಧ್ಯಕ್ಷನಾಗಿ ನನಗಿದೆ. ಯಡಿಯೂರಪ್ಪನವ್ರ ಮಗಾಗೂ ಇದೆ, ರಾಜ್ಯದ ಅಧ್ಯಕ್ಷನಾಗಿ ಕೂಡ ಇದೆ.
ಬೀದಿಗೆ ಬಿದ್ದಿರುವ ಬಿಜೆಪಿಯ ಜಗಳಕ್ಕೆ ಬ್ರೇಕ್ ಹಾಕಲು ಕಡೆಗೂ ಹೈಕಮಾಂಡ್ ಮುಂದಾಗಿದೆ. ರೆಬೆಲ್ಸ್ ಟೀಮ್ ವಾಪಸ್ ಬರುತ್ತಲೇ ರಾಜ್ಯದ ಹಿರಿಯ ನಾಯಕರಿಗೆ ಹೈಕಮಾಂಡ್ ಬುಲಾವ್ ಕೊಟ್ಟಿದೆ. ಆರ್ ಅಶೋಕ್, ಬಸವರಾಜ್ ಬೊಮ್ಮಾಯಿ ದೆಹಲಿಗೆ ಬಂದು ಭೇಟಿಯಾಗುವಂತೆ ವರಿಷ್ಠರ ಸೂಚನೆ ಬಂದಿದೆ. ವಿಜಯೇಂದ್ರ ಹಠಾವೋ ಬೆಳವಣಿಗೆ ಹಾಗೂ ರೆಬೆಲ್ಸ್ ಟೀಮ್ ಬಗ್ಗೆಯೂ ವರದಿ ತರಲು ವರಿಷ್ಠರು ಸೂಚನೆ ಕೊಟ್ಟಿದ್ದಾರೆ. ಇಂದು ಅಥವಾ ನಾಳೆ ಅಶೋಕ್ ಮತ್ತು ಬೊಮ್ಮಾಯಿ ದೆಹಲಿಗೆ ಹೋಗ್ತಿದ್ದಾರೆ.
ನಮಗೆ ಈಗ ನಡೀತಾ ಇರುವಂಥ ಘಟನೆ ಬೇಸರ ತಂದಿದೆ. ಅಂದರೆ ಸರಿ ಹೋಗ್ಬೇಕು ಅನ್ನೋನು ನಾನು, ಇದು ಸರಿ ಹೋಗ್ಬೇಕು. ಈ ಗುಂಪುಗಾರಿಕೆ ಎರಡು ಬಣ ಮಾಡ್ಕೊಂಡು ಏನು ಮಾಡ್ತಾ ಇದ್ದಾರೆ ಅದು ಒಳ್ಳೇದಲ್ಲ, ಪಾರ್ಟಿಗೂ ಒಳ್ಳೇದಲ್ಲ, ಜನಕ್ಕೂ ಒಳ್ಳೇದಲ್ಲ. ಒಂದು ವಿರೋಧ ಪಕ್ಷನ ಆಗಿ ನಾವು ಹೋರಾಟ ಮಾಡಬೇಕು ಸರ್ಕಾರದ ವಿರುದ್ಧ, ಅದು ನಮ್ಮ ಕರ್ತವ್ಯ.
ರಾಜ್ಯದಲ್ಲಿ ಬಿಜೆಪಿಯ ಅಧ್ಯಕ್ಷರನ್ನ ಬದಲಾವಣೆ ಮಾಡಿದ್ರೆ ಪರಿಸ್ಥಿತಿ ಮತ್ತಷ್ಟು ಹದಗೆಡುವ ಸಾಧ್ಯತೆಗಳಿವೆ. ಅಲ್ಲದೆ ತಕ್ಷಣಕ್ಕೆ ಕ್ರಮ ಕೈಗೊಳ್ಳದಿದ್ದರೂ ಬಿಜೆಪಿಗೆ ರಾಜ್ಯದಲ್ಲಿ ತೀವ್ರ ಹೊಡೆತ ಬೀಳುವ ಸಾಧ್ಯತೆಗಳೇ ಹೆಚ್ಚು. ಇದೇ ಕಾರಣಕ್ಕೆ ಹೈಕಮಾಂಡ್ ಈಗ ರೆಬೆಲ್ ನಾಯಕರನ್ನ ಮಾತಾಡಿಸದೆ ಪಕ್ಷನಿಷ್ಠರನ್ನು ಕರೆದು ಮಾಹಿತಿ ಸಂಗ್ರಹಿಸಲಿದೆ. ಇವರು ನೀಡುವ ಮಾಹಿತಿ ಆಧರಿಸಿಯೇ ಬಿಜೆಪಿ ವರಿಷ್ಠರು ಮುಂದಿನ ತೀರ್ಮಾನ ಕೈಗೊಳ್ಳುವ ಸಾಧ್ಯತೆಗಳೇ ಹೆಚ್ಚು. Bureau report, News18 Kannada.